Nithya jeevanaಗೆ ಸ್ವಾಗತ. ನಾನು ಇವತ್ತು ಶಿವರಾತ್ರಿ ಹಬ್ಬಕ್ಕೋಸ್ಕರ ತಮಟ ಅಂತಾರೆ, ಉರಕ್ಕಿ ತಂಬಿಟ್ಟು ಅಂತಾರೆ ನೋಡಿ, ಇಷ್ಟು ಕ್ರಿಸ್ಪಿನೆಸ್ ಆಗಿದೆ ನಾನು ಮಾಡಿದ್ದೀನಿ ಇವತ್ತು. ತುಂಬಾ ಚೆನ್ನಾಗಿರುತ್ತೆ ಇದು, ಒಂದು ಬೇಗನೂ ಆಗುತ್ತೆ ಮತ್ತೆ ತುಂಬಾನು ಚೆನ್ನಾಗಿರುತ್ತೆ. ನಾನು ಮನೆಯಲ್ಲೇ ಮಾಡಿದ್ದೀನಿ ಎಲ್ಲ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ನಾನು ಮನೆಯಲ್ಲೇ ಮಾಡೋದನ್ನ ಬನ್ನಿ ಸ್ನೇಹಿತರೆ, ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಅಕ್ಕಿನ ಹುರ್ಕೊಳ್ಳೋಣ. ನಾನು ಈ ಲೋಟದಲ್ಲಿ 2 ಲೋಟ ಅಕ್ಕಿ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರ್ಕೋಬೇಕು, ಯಾಕಂದ್ರೆ ಒಂದೇ ಸತಿ ಹಾಕಿದ್ರೆ ಕೆಂಪಿಗೆ ಹುರಿಯಲ್ಲ. ನೋಡಿ, ಇದಕ್ಕೆ ಬೇಕಾಗುವಂಥದ್ದು ಒಂದ್ ಬಟ್ಲು ಕಡಲೆಕಾಯಿ ಬೀಜ ತಗೊಂಡಿದ್ದೀನಿ, ಒಂದ್ ಬಟ್ಲು ಹುರ್ಗಡ್ಲೆ, ಸ್ವಲ್ಪ ಎಳ್ಳು, ಕಪ್ಪೆಳ್ಳು ನಾನು ತಗೊಂಡಿದ್ದೀನಿ. ಬಿಳಿ ಎಳ್ಳಿದ್ರು ಸಹ ಹಾಕೋಬೋದು. ಒಂದ್ 3 ಏಲಕ್ಕಿಕಾಯಿನ ಚೆಚ್ಚಿ ಇಟ್ಕೊಂಡಿದ್ದೀನಿ. ಕಡಲೆಪುರಿ ಇದಕ್ಕೆ ಚೆನ್ನಾಗಿರುತ್ತೆ ಉರಕ್ಕಿ ತಂಬಿಟ್ಟಿಗೆ, ಹಂಗಾಗಿ ನಾನು ಕಡಲೆಪುರಿ ತೆಗ್ಕೊಂಡಿದ್ದೀನಿ. ಸ್ವಲ್ಪ ಕೆಂಪು ಹುರ್ಕೋಬೇಕಿದು, ತುಂಬಾ ಚೆನ್ನಾಗಿರುತ್ತೆ. ಈ ಶಿವರಾತ್ರಿ ಹಬ್ಬದ ಟೈಮಲ್ಲಿ ಸಾಮಾನ್ಯವಾಗಿ ಎಲ್ಲರೂ ತಂಬಿಟ್ಟನ್ನ ಮಾಡ್ತಾರೆ. ನೋಡಿ, ಈ ತರ ಅಕ್ಕಿ ಆಗಿದೆ. ಇವಾಗ ನಾನು ಇದನ್ನ ತೆಕ್ಕೊಳ್ತೀನಿ. ಮತ್ತೆ ಇವಾಗ ಕಡಲೆಕಾಯಿ ಬೀಜ ಹುರ್ಕೊಳ್ಳೋಣ. ಹುರಿದು ಇದನ್ನ ಸಿಪ್ಪೆ ತಗೋಬೇಕು. ಇದು ಅಕ್ಕಿ ಊರಿಂದು, ಹಂಗಾಗಿ ನಾನು ನನ್ನ ಫ್ರೆಂಡ್ ಕೊಟ್ಟಿದ್ಲು, ಅದಕ್ಕೆ ಮಾಡೋಣ, ತುಂಬಾ ಚೆನ್ನಾಗಿರುತ್ತೆ ಅಂತ ರೆಡಿ ಮಾಡ್ತಾ ಇದ್ದೀನಿ. ಮತ್ತೆ ಶಿವರಾತ್ರಿ ಹಬ್ಬಕ್ಕೆ ಸಾಮಾನ್ಯವಾಗಿ ತಂಬಿಟ್ಟು ಮಾಡ್ತೀವಲ್ಲ. ನೋಡಿ, ಕಡಲೆಕಾಯಿ ಬೀಜ ಆಗಿದೆ. ಇವಾಗ ನೋಡಿ, ಕೊಬ್ಬರಿನೂ ಅಷ್ಟೇ ಒಂದು ಕಪ್ ಅಷ್ಟೇ ಕೊಬ್ಬರಿ ಇದೆ. ಇದನ್ನ ಎಳ್ಳಿನ ಜೊತೆ ಹಾಕಿ ಬಿಸಿ ಮಾಡ್ಕೊಬಿಡ್ತೀನಿ. ಅದು ತುಂಬಾ ಸಿಡಿಯುತ್ತಲ್ಲ, ಎಳ್ಳು ಆಗಿದೆ, ಅದ್ರ ಜೊತೆ ಒಂದ್ ಸ್ವಲ್ಪ ಕೊಬ್ಬರಿ ಹಾಕೊಂಡು ಬಿಸಿ ಮಾಡ್ಕೊಳ್ತೀನಿ. ಇದು ಒಣ ಕೊಬ್ಬರಿ. ತೆಂಗಿನಕಾಯಿ ಆದ್ರೆ ಅದನ್ನ ಸ್ವಲ್ಪ ತುರಿದ್ಬಿಟ್ಟು ಬಿಸಿಲಲ್ಲಿ ಇಟ್ಟು ಬಿಸಿ ಮಾಡ್ಕೊಂಡ್ರೆ ಸಾಕು. ಇದು ಆಗಿದೆ. ಇವಾಗ ಹುರ್ಗಡ್ಲೆನೂ ಅಷ್ಟೇ, ಏನ್ ಇದ್ ಮಾಡ್ಬೇಕಾಗಿಲ್ಲ, ಸುಮ್ನೆ ಒಂಚೂರು ಬೆಚ್ಚಗೆ ಮಾಡ್ಕೊಂಡ್ರೆ ಇದು ಪೌಡ್ರ್ ಆಗುತ್ತೆ. ಪೌಡ್ರ್ ಮಾಡ್ಕೋಬೇಕಲ್ಲ, ಹಂಗಾಗಿ ಒಂಚೂರು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎಳ್ಳು ಕೊಬ್ಬರಿ ಏನ್ ಪುಡಿ ಆಗೋದೇನ್ ಬೇಡ, ಹಂಗಂಗೆ ಇದ್ರೂನು ಆಗುತ್ತದು. ನೋಡಿ, ನಾನು ಈ ಕಪ್ಪಲ್ಲಿ 2 ಕಪ್ ಅಕ್ಕಿ ತಗೊಂಡಿದ್ದೀನಿ. ಇವಾಗ 1-1.5 ಕಪ್ ಅಷ್ಟು ಬೆಲ್ಲ ಹಾಕ್ತೀನಿ. ಎಲ್ಲ ಈ ಚಿಕ್ಕ ಗ್ಲಾಸಲ್ಲಿ 1 ಗ್ಲಾಸ್ ನೀರ್ ಹಾಕೊಳ್ತೀನಿ. ಇದೇನು ಪಾಕ ಏನೋ ಬರ್ಬೇಕಾಗಿಲ್ಲ, ಬೆಲ್ಲ ಕರ್ಗೋದಕ್ಕಷ್ಟೇನೆ.
1.75 ಕಪ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಸ್ವೀಟ್ ಬೇಕಂದವರು ಅಂದ್ರೆ 2 ಗ್ಲಾಸು ಅಕ್ಕಿಗೆ 2 ಗ್ಲಾಸು ಬೆಲ್ಲ ಹಾಕೋಬೋದು. ನಾನು 1.75 ಗ್ಲಾಸ್ ಹಾಕಿದ್ದೀನಿ. ಇದು ಆರ್ಗಾನಿಕ್ ಬೆಲ್ಲ, ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ, ಆದ್ರೆ ಕಲ್ಲು ಅಷ್ಟೊಂದು ಇರೋದಿಲ್ಲ, ಚೆನ್ನಾಗಿರುತ್ತೆ. ಅಕ್ಕಿ ಹಸಿಟ ಆಗಿದೆ. ನಾನೇನು ಇದನ್ನ ಜಲ್ಡಿ ಮಾಡಿಲ್ಲ, ಜಲ್ಡಿ ಏನು ಬೇಕಾಗಲ್ಲ, ಒಂಚೂರು ರಫ್ ಆಗಿದ್ರೇನೆ ಚೆನ್ನಾಗಿರುತ್ತೆ ತಂಬಿಟ್ಟಿಗೆ. ಮತ್ತೆ ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನ ಮಿಕ್ಸಿಗೆ ಹಾಕೊಳ್ತೀನಿ. ಸುಮ್ಮನೆ ಗುರ್ರ ನೋಡಿ, ಇಷ್ಟು ರಫ್ ರಫ್ ಆಗಿದೆ, ನೈಸಿಗೆ ಮಾಡಿಲ್ಲ ಇದು. ಇವಾಗ ಕಡಲೆನ ಒಂದ್ಸತಿ ಗುರ್ರ ಅನ್ನಿಸ್ಕೊಳ್ಳೋಣ. ಹುರ್ಗಡ್ಲೆ ಒಂದ್ ಸ್ವಲ್ಪ ಕಡಲೆ ನಾನು ಹಂಗೆ ಹಾಕೊಳ್ತೀನಿ ಇದಕ್ಕೆ. ಇದಕ್ಕೆ ಹಾಕೊಳ್ತೀನಿ. ರಫ್ ಆಗೇನೆ ಮಾಡಿದ್ದೀನಿ ಎರಡು ನಾನು. ಈ ಕಡೆ ಇದು ಇವಾಗ ಬೆಲ್ಲ ಕರಗಿದೆ. ಇದೇನು ಪಾಕ ಬರೋ ಹಾಗಿಲ್ಲ, ಸುಮ್ಮನೆ ಬೆಲ್ಲ ಕರಗಿಸ್ಕೋಬೇಕಷ್ಟೇನೆ. ನಾನು ಇದನ್ನ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಸೋಸ್ಕೊಳ್ಳೋಣ. ಅದಕ್ಕೆ ಏಲಕ್ಕಿ ಹಾಕೊಳ್ತಾ ಇದ್ದೀನಿ. ಒಂದೇ ಒಂದು ಪಿಂಚು ಸಾಲ್ಟ್ ಹಾಕ್ತೀನಿ. ಯಾವುದೇ ಸ್ವೀಟ್ ಮಾಡಿದ್ರು ಒಂದೇ ಒಂಚೂರು ಉಪ್ಪು ಹಾಕ್ಬೇಕಂತೆ. ನೋಡಿ, ಇವಾಗ ಕೊಬ್ಬರಿ ಮತ್ತೆ ಎಳ್ಳು ಹಾಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಪಾಕ ಹಾಕಿದ್ಮೇಲೆ ಇಷ್ಟು ಒಂದೇ ತರ ಮಿಕ್ಸ್ ಮಾಡೋಕ್ಕಾಗಲ್ಲ, ಬಿಸಿ ಸುಡ್ತಾ ಇರುತ್ತಲ್ಲ, ಹಂಗಾಗಿ ಅಂದ್ರೆ ಪಾಕ ಅಲ್ಲ, ಸುಮ್ಮನೆ ಬೆಲ್ಲ ಕರ್ಗೋ ತರ ನಾವು ಮಾಡ್ಕೊಂಡಿರೋದು. ಒಂದೇಳೆ ಪಾಕ ಆ ಥರ ಎಲ್ಲ ಏನು ಪಾಕ ಅಲ್ವೇ ಅಲ್ಲ ಇದು. ಇವಾಗ ನಾನು ಕಡಲೆಪುರಿ ಸುಮ್ಮನೆ ಒಂಥರ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಕಡಲೆಪುರಿ ಹಾಕ್ತಾ ಇದ್ದೀನಿ. ಇದನ್ನೇನು ನಾವು ಬಿಸಿ ಮಾಡ್ಬೇಕಾಗಿಲ್ಲ, ಬಿಸಿ ಮಾಡ್ಬೇಕಾಗಿಲ್ಲ, ಏನಿಲ್ಲ, ಹಂಗೇನೆ ಕಡಲೆಪುರಿ ಹಾಕೊಳ್ತಾ ಇದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾನು ಬೆಲ್ಲ ಇದು ಮಾಡಿದ್ದೀನಲ್ಲ, ಕರಗಿಸ್ಕೊಂಡಿದ್ದೀನಲ್ಲ, ಹಾಕೊಳ್ತೀನಿ. ನನಗೆ 2-3 ಸತಿ ನಾನು ನೋಡ್ತೀನಿ ಅಲ್ಲ, ಯಾವಾಗೂ ಆರ್ಗಾನಿಕ್ ಬೆಲ್ಲ ಇದು, ಒಂಚೂರು ಏನು ಗಲೀಜಿರೋದಿಲ್ಲ. ಹಂಗಾಗಿ ನಾನು ಡೈರೆಕ್ಟಾಗಿ ಹಾಕೊಳ್ತೀನಿ, ಸೋಸ್ತಾ ಇಲ್ಲ. ಬೇರೆ ಅಂಗಡಿ ಬೆಲ್ಲ ಆದ್ರೆ ಸೋಸ್ಕೋಬೇಕಾಗತ್ತೆ. ನಾನು ಇದಕ್ಕೆ ಎಷ್ಟೋ ಸತಿ ಮಾಡಿ ನೋಡಿದ್ದೀನಿ, ಏನೂ ಸಹ ಗಲೀಜ್ ಬರಲ್ಲ. ಹಂಗಾಗಿ ನಾನು ಸೋಸ್ತಾ ಇಲ್ಲ. ಬಿಸಿನಲ್ಲಿ ಈ ತರ ಮಾಡ್ಕೊಳ್ಳೋಣ. ನೋಡಿ, ನಾನು ಸುಮ್ಮನೆ ಒಂಚೂರು ಏನ್ ಮೆತ್ಕೊಳ್ಳಲ್ಲ ಇದು, ಹಂಗಾಗಿ ನಾನು ತಟ್ಟೆಗೆ ಒಂಚೂರು ಅಪ್ಲೈ ಮಾಡ್ಕೊಳ್ತೀನಿ. ಚೆನ್ನಾಗಿರುತ್ತೆ ಘಮ ಅನ್ನೋದಕ್ಕೋಸ್ಕರ. ಇದೇನ್ ಮೆತ್ಕೊಳ್ಳಲ್ಲ ಏನಿಲ್ಲ.
ಬಿಸಿ ಬೆಲ್ಲ ಪಾಕ ಅಲ್ಲ, ಕೈ ಸುಡುತ್ತೆ. ಆದಷ್ಟು ಸ್ವಲ್ಪ ಬಿಸಿ ರೂಢಿ ಇರೋರು ಒಂದು ಸ್ವಲ್ಪ ಬಿಸಿನಲ್ಲಿ ಕಟ್ಕೋಬೋದು. ಇಲ್ಲಾಂದ್ರೆ ರೂಢಿ ಇಲ್ದಿರ ಇರೋರು ಒಂಚೂರು ಹಾಲು ಹಾಕೊಂಡ್ ಬೇಕಾದ್ರೆ ನಿಧಾನ ಕಟ್ಕೋಬೋದು. ಏನು ಸಮಸ್ಯೆ ಏನೂ ಆಗಲ್ಲ. ಇದೆಲ್ಲ ಬರೀ ಡ್ರೈ ಇರೋದ್ರಿಂದ ಒಂದು ವಾರಾನ್ಗಟ್ಲೆ 15 ದಿವಸ, ತಿಂಗಳು ಸಹ ಇಡ್ಬೋದು. ನಮ್ಗೆ ಊರುಗಳಲ್ಲೆಲ್ಲ ಹಾಗೆ ಮಾಡ್ತಾ ಇದ್ದಿದ್ದು ಜಾಸ್ತಿ. ಆಗಿನ ಕಾಲದಲ್ಲಿ ಹಣಕಾಸಿನ ಅಭಾವ ಅಂತನೋ ಗೊತ್ತಿಲ್ಲ. ಇವಾಗ ನೋಡಿದ್ರೆ ಹೊರಗಡೆ ತಿಂಡಿನ ಅನಾರೋಗ್ಯ ತಿನ್ಬಾರ್ದು ಅಂತಾರೆ. ಆವಾಗ ದುಡ್ಡಿನ ಸಮಸ್ಯೆಗೆನೇನೆ ಮಕ್ಕಳುಗಳು ಜಾಸ್ತಿ ಇರೋರು ಈ ಥರ ಹಬ್ಬಗಳ ಟೈಮಲ್ಲಿ ಒಂದೊಂದಷ್ಟು 4 ಸೇರು 5 ಸೇರಿಗೆಲ್ಲ ಮಾಡಿಡ್ತಾ ಇದ್ರು. ನಮ್ಗಳಿಗೆಲ್ಲ ಅವಾಗ ಹಬ್ಬ ಅಂದ್ರೆ ಖುಷಿ, ಈ ಥರ ಏನಾದ್ರು ತಿಂಡಿಗಳು ಮಾಡ್ತಾರೆ ಅಂತ. ಇವಾಗಿನ ಮಕ್ಕಳಿಗೆಲ್ಲ ಏನ್ ಹಬ್ಬ, ಯಾವಾಗೂ ಅದನ್ನೇ ಅದು ಇದು ತಿಂತೀವಿ ಅಂತ ಅನ್ನೋ ಅಂತ ವಿಶೇಷತೆ ಅನ್ಸೋದೇ ಇಲ್ಲ. ನೋಡಿ, ಕಡಲೆಪುರಿ ಎಲ್ಲ ಅಲ್ಲಲ್ಲಿ ಒಂದೊಂದು ಚೆನ್ನಾಗಿರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಒಂದು ತಿಂಗಳಾದ್ರೂ ಏನೂ ಆಗಲ್ಲ ಇದು, ಆ ಥರ ಚೆನ್ನಾಗಿರುತ್ತೆ. ಹೋಗಿ ಇಟ್ಕೊಂಡು ಮಕ್ಳಿಗೆ ಅವಾಗ ಹೊರಗಡೆಯಿಂದ ಬಂದಾಗ ಕೊಡ್ಬೋದು. ಇವಾಗ ಹೊರಗಡೆ ತಿಂಡಿ ಅಂತ ಚೆನ್ನಾಗಿರಲ್ಲ ಸ್ನೇಹಿತರೆ. ಹೊರಗಡೆ ರೆಡಿ ಇದು ಸಹ ಸಿಗುತ್ತೆ. ನಾವು ಮಾಡಿದ್ವಿ ಅನ್ನೋ ಅಂತ ಒಂದು ಸಮಾಧಾನ, ಒಂಥರ ತೃಪ್ತಿ ಆಗುತ್ತೆ. ಮಾಡಿ ನೀವು, ನಾನು ಮಾಡ್ಬಿಟ್ಟು ನೋಡ್ಬಿಟ್ಟು ಮಾಡಿ ನನ್ಗೆ ಕಮೆಂಟ್ ಹಾಕಿ, ನನ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.